Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಪೋಸ್ಟ್ ಆಫೀಸ್ನಲ್ಲಿ ಇರುವಂಥ ಒಂದು ಒಳ್ಳೆ ಸ್ಕೀಮ್ ಬಗ್ಗೆ ನಾನು ಮಾಹಿತಿನ ನೀಡ್ತಾ ಇದ್ದೀನಿ. ಈ ಒಂದು ಸ್ಕೀಮ್ನಲ್ಲಿ ನೀವು ಪ್ರತಿ ತಿಂಗಳು ಸಹ ಒಂದು ನಿಗದಿತವಾದಂಥ ಒಂದು ಇಂಟ್ರೆಸ್ಟ್ ಅಮೌಂಟನ್ನ ನೀವು ಪಡ್ಕೋಬೋದು. ಮತ್ತು ನೀವು ಆ ಸ್ಕೀಮ್ ಈ ಸ್ಕೀಮ್ನಲ್ಲಿ ಎಷ್ಟು ಹಣ ಹೂಡಿಕೆ ಮಾಡಿರ್ತೀರೋ ಆ ಆ ಹಣ ಹಂಡ್ರೆಡ್ ಪರ್ಸೆಂಟಷ್ಟು ಸೇಫಾಗಿರುತ್ತೆ. ಯಾಕಂದರೆ ಪೋಸ್ಟ್ ಆಫೀಸು ಕೇಂದ್ರ ಸರ್ಕಾರದ ಆಗಿರೋದ್ರಿಂದ ನೀವು ಯಾವುದೇ ಒಂದು ಹಣವನ್ನು ಇನ್ವೆಸ್ಟ್ ಮಾಡೋದ್ರಿಂದ ಒಂದು ಒಳ್ಳೆಯ ಇದು ಸ್ಕೀಮ್ ಆಗಿದೆ ಮತ್ತು ಹಣನೂ ಕೂಡ ನಿಮ್ಮದು ಸೇಫ್ ಆಗಿರುತ್ತೆ. ಯಾರಿಗೆ ಮಂತ್ಲಿ ಒಂದಷ್ಟು ದುಡ್ಡು ಇರುತ್ತೆ ನಿಮ್ಮ ಹತ್ರ, ನೀವು ಡೆಪಾಸಿಟ್ ಮಾಡಿ ನಿಮಗೆ ತಿಂಗಳು ತಿಂಗಳು ಇಷ್ಟು ಅಮೌಂಟು ಬರಬೇಕು ಅಂತ ಏನಾದರೂ ನೀವು ಅಂದ್ಕೊಂಡಿದ್ರೆ ಈ ಒಂದು ಸ್ಕೀಮ್ನಲ್ಲಿ ನೀವು ಹಣವನ್ನು ಇನ್ವೆಸ್ಟ್ ಮಾಡಿ ಒಂದು ಒಳ್ಳೆಯ ಒಂದು ಇಂಟ್ರೆಸ್ಟನ್ನು ನೀವು ಪ್ರತಿ ತಿಂಗಳು ಸಹ ಪಡ್ಕೋಬೋದು. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಾನು ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನಮ್ಮ ಚಾನಲಲ್ಲಿ ಪ್ರತಿನಿತ್ಯ ಒಂದು ಯೂಸ್ಫುಲ್ ಕಂಟೆಂಟ್ನ ನಾನು ಅಪ್ಡೇಟ್ ಮಾಡ್ತಾನೇ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾನು ಯಾವ ಒಂದು ಸ್ಕೀಮ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಪೋಸ್ಟ್ ಆಫೀಸ್ನ ಮಂತ್ಲಿ ಇನ್ಕಮ್ ಸ್ಕೀಮ್ ಅಂತ. ಇದರ ಒಂದು ಸ್ಕೀಮ್ ಹೆಸರು monthly post office monthly income scheme. ಇದರಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರುತ್ತೆ ಮತ್ತು ಮಂತ್ಲಿ ಮಂತ್ಲಿ ಒಂದು ನಿಮಗೆ ಆದಾಯ ನಿಮಗೆ ಈ ಒಂದು ಸ್ಕೀಮ್ನಲ್ಲಿ ಸಿಗುತ್ತೆ. ಮತ್ತು ಎಷ್ಟನ್ನು ಹೂಡಿಕೆ ಮಾಡಿದ್ರೆ ಎಷ್ಟು ಬಡ್ಡಿ ಸಿಗುತ್ತೆ, ಎಷ್ಟು ನಿಮಗೆ ಇಂಟ್ರೆಸ್ಟ್ ಸಿಗುತ್ತೆ ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ. ಈ ಒಂದು ಯೋಜನೆಯಲ್ಲಿ ನೀವು ಸಿಂಗಲ್ ಅಕೌಂಟ್ ಓಪನ್ ಮಾಡಿ ನೀವು ಒಬ್ಬರೇ ಒಂದು ಹೂಡಿಕೆನ ಮಾಡೋದಾದರೆ ಇದರಲ್ಲಿ ಸಣ್ಣ ಅಮೌಂಟಿಂದನೂ ಸಹ ನೀವು ಹೂಡಿಕೆ ಮಾಡ್ಬೋದು. ಆದರೆ ಒಬ್ಬರೇ ನೀವು ಅಕೌ ಅಕೌಂಟ್ ಓಪನ್ ಮಾಡಿ ನೀವು ಮ್ಯಾಕ್ಸಿಮಮ್ ಎಷ್ಟು ಅಮೌಂಟನ್ನು ಡೆಪಾಸಿಟ್ ಮಾಡ್ಬೋದಂದರೆ ಒಂಬತ್ತು ಲಕ್ಷದವರೆಗೂ ನೀವು ಹೂಡಿಕೆನ ಮಾಡ್ಬೋದಾಗಿದೆ. ಅದೇ ನೀವು ಜಾಯಿಂಟ್ ಅಕೌಂಟಾಗಿ ನೀವು ಈ ಒಂದು ಸ್ಕೀಮ್ಗೆ ಹೂಡಿಕೆ ಮಾಡ್ತೀರಾ ಅಂದರೆ ಮ್ಯಾಕ್ಸಿಮಮ್ಮು ಹದಿನೈದು ಲಕ್ಷದವರೆಗೂ ನೀವು ಹೂಡಿಕೆನ ಮಾಡ್ಬೋದಾಗಿದೆ. ಮತ್ತು ಈ ಒಂದು ಹೂಡಿಕೆ ಎಷ್ಟು ಕಾಲ ಇರುತ್ತೆ ಅಂದರೆ ಐದು ವರ್ಷದವರೆಗೂ ನೀವು ಈ ಅಮೌಂಟನ್ನು ತೆಗೆಯೋದಕ್ಕಾಗಲ್ಲ, ಅಂದರೆ ಫಿಕ್ಸ್ಡ್ ಆಗಿ ಇರುತ್ತೆ. ನಿಮಗೆ ಈ ಒಂದು ಹೂಡಿಕೆನಲ್ಲಿ ಪ್ರತಿ ವರ್ಷ ಏಳು ಪಾಯಿಂಟ್ ನಾಲ್ಕರಷ್ಟು ನಲವತ್ತು ಏ ಸೆವೆನ್ ಪಾಯಿಂಟ್ ಫೋರ್ ಝೀರೋ ಅಷ್ಟು ನಿಮಗೆ ಬಡ್ಡಿ ದರ ಸಿಗುತ್ತೆ. ಉದಾಹರಣೆಯಾಗಿ ನೀವು ಒಂಬತ್ತು ಲಕ್ಷನ ಈ ಒಂದು ಸ್ಕೀಮ್ನಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ. ನಿಮಗೆ ಏಳು ಪಾಯಿಂಟ್ ನಾಲ್ಕು ಝೀರೋ ವಾರ್ಷಿಕ ಬಡ್ಡಿ ದರದಲ್ಲಿ ನಿಮಗೆ ಸುಮಾರು ತಿಂಗಳಿಗೆ ಐದು ಸಾವಿರದ ಐನೂರ ಐವತ್ತು ರೂಪಾಯಿ ಬಡ್ಡಿ ತಿಂಗಳು ತಿಂಗಳು ಬರ್ತಾನೇ ಹೋಗುತ್ತೆ. ಐದು ವರ್ಷದವರೆಗೂ ನೀವು ಇಷ್ಟು ಬಡ್ಡಿನ ಪಡ್ಕೊಬೋದು. ಮತ್ತು ಕೊನೆಯಲ್ಲಿ ಐದು ಲಕ್ಷ ಕೂಡ ನಿಮಗೆ ಸಾರಿ ಒಂಬತ್ತು ಲಕ್ಷ ಕೂಡ ನಿಮಗೆ ರಿಟರ್ನು ಸಿಗುತ್ತೆ.
ಮತ್ತು ನೀವು ಜಾಯಿಂಟ್ ಅಕೌಂಟ್ ಓಪನ್ ಮಾಡಿ ಹದಿನೈದು ಲಕ್ಷನ ನೀವು ಇನ್ವೆಸ್ಟ್ ಮಾಡಿದರೆ ನಿಮಗೆ ತಿಂಗಳಿಗೆ ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿಯಷ್ಟು ಬಡ್ಡಿ ನಿಮಗೆ ತಿಂಗಳು ತಿಂಗಳು ಸಿಗುತ್ತಾ ಹೋಗುತ್ತೆ. ಈಗ ಯಾರಿಗಾದರೂ ಏಜ್ ಆಗಿರುತ್ತೆ, ಅವ್ರಿಗೆ ರಿಟೈರ್ಡ್ ಆಗಿ ಒಂದಷ್ಟು ಅಮೌಂಟ್ ಸಿಕ್ಕಿರುತ್ತೆ. ಸೊ ಆ ಅಮೌಂಟನ್ನು ನೀವು ಸರಿಯಾದ ಕಡೆ ಒಂದು ಹೂಡಿಕೆ ಮಾಡಿ ತಿಂಗಳು ತಿಂಗಳು ಒಂದಷ್ಟು ನಿಮಗೆ ಇಂಟ್ರೆಸ್ಟ್ ಅಮೌಂಟ್ ಬರೋದು ನಿಮ್ಮ ಒಂದು ಅಂದರೆ ವಯಸ್ಸಾಗಿರೋರು ಜೀವನನ ಸಾಗಿಸ್ಕೋಬೋದು. ಅಂಥವರು ಸಹ ಈ ಒಂದು ಸ್ಕೀಮ್ನಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಇಲ್ಲ ನಿಮ್ಮ ಮಕ್ಕಳಿಗೆ ಮಕ್ಕಳಿಗೆ ಇವಾಗ ಚಿಕ್ಕ ಮಕ್ಕಳು ಇರ್ತಾರೆ, ಪೇರೆಂಟ್ಸ್ ಆದವ್ರು ಏನು ಮಾಡ್ತಾರೆ ಅಂದರೆ ಒಂದಷ್ಟು ದುಡ್ಡಿರುತ್ತೆ, ಆ ಮಕ್ಕಳ ಒಂದು ಎಜುಕೇಷನ್ ಖರ್ಚಿಗಾಗಿರ್ಬೋದು, ಇಲ್ಲ ಏನೋ ಒಂದಕ್ಕೆ ನೀವು ತಿಂಗಳು ತಿಂಗಳು ಬಂದರೆ ಅವರ ಒಂದು ಎಜುಕೇಷನ್ ನಡೆಸೋದಕ್ಕೆ ನೀವು ಈ ರೀತಿ ಅಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರ್ ಆಗಿರೋ ನಿಮಗೆ ತಿಂಗಳು ತಿಂಗಳು ಖಂಡಿತ ಬರೋದ್ರಿಂದ ಅಮೌಂಟು ನೀವು ಯಾವುದೇ ಒಂದು ರಿಸ್ಕ್ ಇಲ್ದಿರ ಹೂಡಿಕೆ ಮಾಡಿ ತಿಂಗಳು ತಿಂಗಳು ತೊಗೊಂಡು ನಿಮ್ಮ ಒಂದು ಮಕ್ಕಳ ಎಜುಕೇಷನ್ಗೆ ಯೂಸ್ ಮಾಡ್ಕೋಬೋದು. ಈ ರೀತಿಯಾಗಿರೋಂಥ ಒಂದು ಒಳ್ಳೆ ಸ್ಕೀಮ್ ಇದು. ಮತ್ತು ಕೆಲವರು ಅನ್ಕೋಬೋದು, ನಮ್ಮ ಹತ್ರ ಇವಾಗ ಒಂಬತ್ತು ಲಕ್ಷ ಇಲ್ಲ, ಹದಿನೈದು ಲಕ್ಷ ಇಲ್ಲ, ಒಂದು ಲಕ್ಷ ಎರಡು ಲಕ್ಷ ಇದೆ, ಆ ರೀತಿ ಇದು ನಾವು ಡೆಪಾಸಿಟ್ ಮಾಡ್ಬೋದಂದರೆ ಖಂಡಿತ ಮಾಡ್ಬೋದು. ಇದರಲ್ಲಿ ಒಂದು ಲಕ್ಷದಿಂದ ಹದಿನೈದು ಲಕ್ಷವರೆಗೂ ನೀವು ಡೆಪಾಸಿಟ್ ಮಾಡ್ಬೋದು. ಮತ್ತು ಎಷ್ಟು ಅಮೌಂಟು ಬಡ್ಡಿ ಬರ್ತಂತ ನಾನು ಹೇಳ್ತಾ ಹೋಗ್ತೀನಿ. ಒಂದು ಲಕ್ಷ ನೀವು ಡೆಪಾಸಿಟ್ ಮಾಡಿದ್ರೆ ತಿಂಗಳಿಗೆ ಆರುನೂರ ಹದಿನೇಳು ರೂಪಾಯಿ ಸಿಗುತ್ತೆ. ಎರಡು ಲಕ್ಷ ಡೆಪಾಸಿಟ್ ಮಾಡಿದ್ರೆ ತಿಂಗಳಿಗೆ ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಸಿಗುತ್ತೆ. ಮೂರು ಲಕ್ಷ ಮಾಡಿದರೆ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ನಿಮಗೆ ಸಿಗುತ್ತೆ. ನಾಲ್ಕು ಲಕ್ಷ ಮಾಡಿದ್ರೆ ಎರಡು ಸಾವಿರದ ನಾನ್ನೂರ ಅರವತ್ತೇಳು ರೂಪಾಯಿ ಸಿಗುತ್ತೆ. ಐದು ಲಕ್ಷ ಮಾಡಿದ್ರೆ ಮೂರು ಸಾವಿರದ ಎಂಬತ್ನಾಲ್ಕು ರೂಪಾಯಿ ಸಿಗುತ್ತೆ. ಆರು ಲಕ್ಷ ಮಾಡಿದರೆ ಮೂರು ಸಾವಿರದ ಏಳ್ನೂರು ರೂಪಾಯಿ ಸಿಗುತ್ತೆ. ಏಳು ಲಕ್ಷ ಮಾಡಿದವ್ರಿಗೆ ನಾಲ್ಕು ಸಾವಿರದ ಮುನ್ನೂರ ಹದಿನೇಳು ರೂಪಾಯಿ ಸಿಗುತ್ತೆ. ಎಂಟು ಲಕ್ಷ ಮಾಡಿದವ್ರಿಗೆ ನಾಲ್ಕು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ರೂಪಾಯಿ ಸಿಗುತ್ತೆ. ಒಂಬತ್ತು ಲಕ್ಷ ಮಾಡಿದವ್ರಿಗೆ ಐದು ಸಾವಿರದ ಐನೂರ ಐವತ್ತು ರೂಪಾಯಿ ಸಿಗುತ್ತೆ. ಹತ್ತು ಲಕ್ಷ ಡೆಪಾಸಿಟ್ ಮಾಡಿದ್ರೆ ಆರು ಸಾವಿರದ ನೂರ ಅರವತ್ತೇಳು ರೂಪಾಯಿ ಪ್ರತಿ ತಿಂಗಳು ಸಿಗುತ್ತೆ. ಹನ್ನೊಂದು ಲಕ್ಷಕ್ಕೆ ಆರು ಸಾವಿರದ ಏಳ್ನೂರ ಎಂಬತ್ನಾಲ್ಕು ರೂಪಾಯಿ ಸಿಗುತ್ತೆ. ಹನ್ನೆರಡು ಲಕ್ಷಕ್ಕೆ ಏಳು ಸಾವಿರದ ನಾನ್ನೂರು ರೂಪಾಯಿ ನಿಮಗೆ ಸಿಗುತ್ತೆ. ಮೂರು ಲಕ್ಷ ನೀವು ಡೆಪಾಸಿಟ್ ಮಾಡಿದ್ರೆ ತಿಂಗಳಿಗೆ ಎಂಟು ಸಾವಿರದ ಹದಿನೇಳು ರೂಪಾಯಿ ಸಿಗುತ್ತೆ. ಹದಿನಾಲ್ಕು ಲಕ್ಷ ಮಾಡೋದ್ರಿಂದ ಎಂಟು ಸಾವಿರದ ಆರುನೂರ ಮೂವತ್ತ್ನಾಲ್ಕು ರೂಪಾಯಿ ಸಿಗುತ್ತೆ. ಮತ್ತು ಫೈನಲ್ ಆಗಿ ಹದಿನೈದು ಲಕ್ಷ ಮಾಡೋದ್ರಿಂದ ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ನಿಮಗೆ ಸಿಗುತ್ತೆ. ಹೇಗೆ ನೀವು ಈ ಮಂತ್ಲಿ ಇನ್ಕಮ್ ಸ್ಕೀಮ್ನಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದಂದರೆ, ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಒಂದು ಕೆಲವು ಡಾಕ್ಯುಮೆಂಟ್, ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್, ಈ ರೀತಿ ಎಲ್ಲ ಒಂದು ಡಾಕ್ಯುಮೆಂಟ್ ಕೊಟ್ಟು ನೀವು ಒಂದು ಅಕೌಂಟನ್ನು ಓಪನ್ ಮಾಡಿ ಇನ್ವೆ ಆ ಅಮೌಂಟನ್ನು ನೀವು ಇನ್ವೆಸ್ಟ್ ಮಾಡ್ಬೋದು.
ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲಲ್ಲಿ ಇದೇ ರೀತಿಯ ಒಂದು ಯೂಸ್ಫುಲ್ ಕಂಟೆಂಟ್ನ ನಾನು ಪ್ರತಿನಿತ್ಯ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಪೋರ್ಟ್ ಮಾಡೋದ್ರಿಂದ ನಾವು ಒಂದು ಒಳ್ಳೆ ಒಳ್ಳೆ ವೀಡಿಯೋನ ಹಾಕೋದಕ್ಕೆ ಒಂದು ಎನ್ಕರೇಜ್ಮೆಂಟ್ ಸಿಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.